ನಿಮ್ಮ ಹೆಂಡತಿಗೆ ಯಾವ ಸಮಯದಲ್ಲಿ ಮೂಡ್ ʼಸ್ವಿಂಗ್ʼ ಆಗುತ್ತೆ? ಓಕೆ, ಹಾಂ ತೋರಿಸಿ. ಕಿರಣ್ ಏನೋ ಎಂಟು ಗಂಟೆ ತೋರಿಸಿದ್ರು, ಅವರು ರಾತ್ರಿ ಹನ್ನೊಂದು ಮುಕ್ಕಾಲು ತೋರಿಸ್ತಿದ್ದಾರೆ.
ರಾತ್ರಿ ಎಂಟು ಗಂಟೆ.
ಬೆಳಿಗ್ಗೆನಾ ರಾತ್ರಿನದು ಗೀತಾ?
ರಾತ್ರಿ.
ರಾತ್ರಿ ಹನ್ನೊಂದು ಮುಕ್ಕಾಲು ಮೂಡ್.
ನಾರ್ಮಲ್ ಆಗಿ ಮಗಳು ನಾನು ಊಟ ಮಾಡೋ ಟೈಮ್ ಇದು ರಾತ್ರಿ ಎಂಟು ಗಂಟೆ.
ಹ್ಞೂ
ನಾವು ಮಾಡಲ್ಲ, ಕಾಡಿಸ್ತೀವಿ ಹಾಗೆ ಸುಮ್ಮನೆ ತಮಾಷೆಗೆ.
ಹಾಂ, ಯಾಕೆ? ಇಬ್ಬರು ಅಪ್ಪ ಮಗಳಿಬ್ಬರು ಯಾವ ಥರ ಕಾಡಿಸ್ತೀರಾ?
ಅಬ್ಬ ಅಪ್ಪ ಮಗಳು ಇಬ್ಬರು ಬರಲ್ಲ.
ಹಾಂ
ನಾನು ಒಂದೇ ಟಿ ವಿ ನೋಡ್ತಾ ಕುತ್ಕೊಂಡಿರ್ತೀನಿ, ನ್ಯೂಸ್ ಏನಾದರೂ.
ಹಾಂ
ಅವಳು ಫ್ರೆಂಡ್ ಮನೆಗೆ ಆಟಾಡಕ್ಕೆ ಹೋಗ್ಬಿಟ್ಟಿರ್ತಾಳೆ.
ಹ್ಞೂ
ಒಟ್ಟು ಇದೇ ಥರ ಮಾಡ್ತಾ ಇರ್ತೀವಿ. ಕರೆಕ್ಟ್ ಟೈಮಿಗೆ ಅವಳಿಗೆ ಮಲಗಕ್ಕೆ ಬಿಡಲ್ಲ ಗೀತಾ ಅವ್ರಿಗೆ.
ಗೀತಾ ಅವ್ರಿಗೆ.
ಅಂಥ ಟೈಮಲ್ಲಿ ಅವರು ಮೂಡ್ಸ್ ಮೂಡು ಆಟೋಮೆಟಿಕ್ ಹಿಂಗೆ ಹೆಂಗೆ ಹೆಂಗೆ ಹೆಂಗೆಂಗೋ ಸ್ವಿಂಗ್ ಆಗುತ್ತೆ.
ಹಾಂ, ಹೆಂಗೆಂಗೋ ಸುಮ್ಮನೆ.
ನಮ್ಮ ಸುವರ್ಣ Gruhmantri.